ಮಂಡಿ ನೋವು, ಕೀಲು ನೋವು, ವಾಯಿ, ವಾತ, ಹಾಗೆ ನರವಾಯಿ, ಬಿದ್ದಿರುವ ಪೆಟ್ಟು, ಹಾಗೆ ಬ್ಯಾಕ್ ಪೇನ್, ಶೋಲ್ಡರ್ಗಳನ್ನು ಇಲ್ಲೇ ತಿಕ್ಕಿ ಆಯುರ್ವೇದಿಕ ಔಷಧಿ ಕೊಡಲಾಗುವುದು. ಹಾಗೆ ಕಣ್ಣಿನ ಸಮಸ್ಯೆಗೂ ಆಯುರ್ವೇದಿಕ ತಪ್ಪಲ ರಸವನ್ನು ಹಾಕಲಾಗುವುದು. ಹಾಗೆ ಮೂಲವ್ಯಾಧಿ ಔಷಧಿ ಕೊಡಲಾಗುವುದು. ಹಾಗೆ ಕಿವಿ ಸಮಸ್ಯೆಗೂ ಆಯುರ್ವೇದಿಕ ಔಷಧಿ ಕೊಡಲಾಗುವುದು. ಈ ಸ್ಥಳ ಎಲ್ಲಿಯಪ್ಪ ಅಂತಂದ್ರ ವಿಜಯಪುರ ಜಿಲ್ಲಾ, ವಿಜಯಪುರ ತಾಲೂಕು, ಸುಕ್ಷೇತ್ರ ಶಿವಣಿಗಿ ಶ್ರೀ ಅಮೋಘ ಸಿದ್ದೇಶ್ವರ ಮಠದಲ್ಲಿ ಪ್ರತಿ ಗುರುವಾರ, ಪ್ರತಿ ಭಾನುವಾರ ಇರುತ್ತದೆ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ. ಹಾಗೆ ಬರುವ ಭಕ್ತರಿಗೆ ಶಿವಣಿಗಿ ಬಸ್ ಸ್ಟ್ಯಾಂಡ್ ಇಂದ ಶ್ರೀ ಅಮೋಘ ಸಿದ್ದೇಶ್ವರ ಮಠದವರೆಗೂ ಆಟೋದ ವ್ಯವಸ್ಥೆ ಇದೆ. ಹಾಗೆ ದೂರಿಂದ ಬರುವ ಭಕ್ತರಿಗೆ ರಾತ್ರಿ ಉಳಿದುಕೊಳ್ಳಲು ಇಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಹಾಗೆ ಕೊಟ್ಟಿರುವ ಮಾಹಿತಿ ಗೊತ್ತಾಗಲಿಲ್ಲ ಅಂದ್ರೆ ಕೆಳಗೆ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ವಿಳಾಸ ತಿಳಿದುಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.